Sir, how do you control your mindset in trading during trading on the days when you make losses ಅಂತ ನನಗೆ ಕೇಳಿದ್ರೆ ನಾನೇನು ಹೇಳ್ತೀನಪ್ಪ ಅಂತಂದ್ರೆ, so most of the people, it's known that trading ಮಾಡಬೇಕಾದ್ರೆ ಪ್ರಾಫಿಟ್ ಡೇಸು ಇರುತ್ತೆ, ಲಾಸ್ ಮೇಕಿಂಗ್ ಡೇಸು ಇರುತ್ತೆ. ಲಾಸ್ ಮಾಡ್ಕೊಂಡಿರೋ ದಿನ ನಾನು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಅನಾಲಿಸಿಸ್ ನ ಸ್ವಲ್ಪ ಜಾಸ್ತಿನೇ ಮಾಡ್ಬೇಕಾಗತ್ತೆ. ನನ್ನ ಟ್ರೇಡಿಂಗ್ ಜರ್ನಲ್ ನಾನು ಮೇಂಟೈನ್ ಮಾಡ್ಬೇಕಾಗತ್ತೆ. ಯಾವಾಗ ಬೈ ಮಾಡ್ತಿದ್ದೀನಿ, ಏನಕ್ಕೆ ಬೈ ಮಾಡ್ತಿದ್ದೀನಿ, ಯಾವ ಸ್ಟಾಕ್ ಅನ್ನ ಬೈ ಮಾಡ್ತಿದ್ದೀನಿ, ಯಾವ ಸ್ಟ್ರಾಟಜಿ ಬೇಸಿಸ್ ಮೇಲೆ ಬೈ ಮಾಡ್ತಿದ್ದೀನಿ, ಪ್ರತಿಯೊಂದನ್ನು ನೋಟ್ ಡೌನ್ ಮಾಡ್ಕೊಳ್ಬೇಕಾಗತ್ತೆ. ನೋಟ್ ಡೌನ್ ಮಾಡ್ಕೊಂಡ್ರೆ ನಿಮ್ಗೆ ಏನ್ ಹೆಲ್ಪ್ ಆಗುತ್ತೆ ಅಂತಂದ್ರೆ, ಮುಂದಿನ ದಿನಗಳಲ್ಲಿ ನೀವು ಟ್ರೇಡ್ ತಗೊಳ್ಬೇಕಾದ್ರೆ ಇವತ್ತು ಏನೇನ್ ಫೇಲಿಯರ್ಸ್ ಆಗಿದೆ ಅದರ ಲರ್ನಿಂಗ್ಸ್ ನ ನೀವು ಬರ್ಕೊಂಡಾಗ ಮುಂದಿನ ದಿನಗಳಲ್ಲಿ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ರೆಕಾರ್ಡ್ ಆಗಿರುತ್ತೆ. ಓಕೆ, ನಾನು ಮಾಡಿರೋ ತಪ್ಪುಗಳನ್ನ ಮತ್ತೆ ಮಾಡುವ ಸಾಧ್ಯತೆ ತುಂಬಾ ಕಡಿಮೆ ಇರುತ್ತೆ. ಸೊ ಹಾಗಾದ್ರೆ ಏನ್ ಮಾಡ್ಬೇಕು? ಇವತ್ತಿಂದನೇ ನಿಮ್ಮ ಮೈಂಡ್ ಅನ್ನ ಟ್ರೈನ್ ಮಾಡೋಕೆ ಸ್ಟಾರ್ಟ್ ಮಾಡಿ, ಸಬ್ ಕಾನ್ಶಿಯಸ್ ಮೈಂಡ್ ಅನ್ನ ಪ್ರಿಪೇರ್ ಮಾಡಕ್ ಸ್ಟಾರ್ಟ್ ಮಾಡಿ, ನಿಮ್ಮ ತಪ್ಪುಗಳನ್ನ ಬರಿತಾ ಹೋಗಿ, ನಿಮ್ಮ ಸರಿಯಾದ ಮಾರ್ಗದಲ್ಲಿ ಮುನ್ನುಗ್ಗೋಕೆ ಇದು ನಿಮಗೆ ದಾರಿದೀಪವಾಗ್ತದೆ ಅಂತ ನಾನು ನಿಮ್ಗೆ ಹೇಳ್ತೀನಿ.